ಟೆಸ್ಟ್ ಮಾಡಿ ನೋಡೇ ಬಿಡ್ತೀನಿ.
ಎಂತಿಂತಾರ ನನ್ನ ಪವರ್ ನೋಡ್ಯಾರ ಅಂತ ನೀ ಏನ್ ದೊಡ್ಡ ನೋಡು.
ನೋಡ್ತೀನಿ.
ಬೇಕಾದಲ್ಲಿ ಹಚ್ಕೋ.
ಏಯ್, ಬೇಡ, ಸೊಂಟಗಷ್ಟ.
ನೋವು ಎಲ್ಲಿರ್ತಲ್ಲಿ ಅಷ್ಟ ಹಚ್ಕೋ.
ಏ, ಮತ್ತ ನಿನ್ನ ಪವರ್ ಎಷ್ಟೈತೆ ಅಂತ ನೋಡೇ ಬಿಡ್ತೀನಿ.
ನೋಡ್ರಿ ಶ್ಯಾಮ್ ಡಾಕ್ಟರ್ ಎಣ್ಣೆ ಒಂದ್ಸಲ ನಿಮ್ಮ ಸೊಂಟಕ್ಕೆ ಹಚ್ಕೊಂಡ್ ಟಚ್ ಆತಂದ್ರ ಈ ಶ್ಯಾಮ್ ಡಾಕ್ಟರ್ ಹುಡ್ಕ್ಯಾಡ್ಕೊಂಡ್ಬರೋದು ಗ್ಯಾರಂಟಿ ರೀ.
ದೋಸ್ತ, ನೀನು ಹುಡುಕ್ಯಾಡ್ಕೊಂಡ್ ಬರೋದಾಗುತ್ತ ಎಲ್ಲ ನೀನು ಹುಡುಕ್ಯಾಡ್ಕೊಂಡು ಹೊಡಿದಾಗುತ್ತ ಏನ್ ಯಾರಿಗ್ ಗೊತ್ತ? ನೋಡ್ತೀನಿ, ನಾಳೆಗ್ ಹೋಗಿ ನೋಡ್ತೀನಿ ನಿನ್ನ ಎಣ್ಣಿ ಏನ ಪವರ್ ಅಂತಂದು.
ಮತ್ತೆ ಆಗ್ತಾರ ರೀ, ಹೋಗು ನಡ್ರಿಲ್ಲ ಮನೆ ಕಡೆ.
ಅಲ್ಲ, ಈ ಡಾಕ್ಟರ್ ಏನು ಸರಿ ಏನು ಡಾಕ್ಟರ್ ಅಲ್ಲಿವ ಏನು ಸಿಂಗಲ್ ಆದ್ರೂ ಹುಡುಗಿಯರು ಸಿಕ್ರ ಅವ್ರಿಗೆ ಮೆಡಿಸಿನ್ ಕೊಟ್ಟ ಅವ್ರ ಮನೆಗ ಟಿಕಾಣಿ ಇವ್ರ ಡಾಕ್ಟರ್ ಇವೆ.
ಅಲ್ಲ, ನಾ ಡಾಕ್ಟರ್ ಅಲ್ಲ, ಏನು ಎಣ್ಣೆ ಬಳಸಾವ ನಾನು ಡಾಕ್ಟರ್ ಅದೀನಿ ನಾನು.
ಹಂಗ ನೀನು.
ನಾ ಡಾಕ್ಟರ್ ಅದೀನಿ, ಎಲ್ಲಿ ಎಮ್ಮಿ ಬಳಸಕ್ ಹೋಗಲ್ಲ.
ಏ ಹುಡುಗ, ಮೊದಲು ನೀನು ಬಿಡು ಕೈನ, ಗೊತ್ತಾಗತ್ತಿಲ್ಲ ನಿನಗ? ಹಂಗ ಕೈನ ಹಿಡ್ಕೊಳಕತ್ತಿಯಲ್ಲ. ಅಲ್ಲ, ಗುರುತಿಲ್ಲ ಪರಿಚಯ ಇಲ್ಲ, ಹಂಗ ಮನೆಗ್ ಹೋಗೋಣ ಅಂತೀಯಲ್ಲ. ನಮ್ಮಪ್ಪ ಏನಾರ ನೋಡಿದ್ನಂದ್ರ ಏನು ಗತಿ?
ಏನ್ ಮಾಡ್ತಾನು?
ಏನ್ ಓಡಾಡ್ಸ್ಕೊಂಡ ಬಡಿತಾನ ಮತ್ತ. ಏನು ಪ್ರಿಯತಮ್ಮ? ಹಂಗಾರ ಇದಾರಪ್ನ ಹೊಡಿ ನನ್ನ ಮತ್ತೆ.
ಹೊಡಿ ಒಂದು ಗಜ್ಜೆ ಹೊಲಿ ನಡು ಸರ ನಡುದ್ರಾಗ.
ಸುಮ್ಮರ್ಲೆ ಹುಡುಗ, ಸುಮ್ಮನೆ ನಿಂದ್ರು.
ಹಲೋ, ಏನಂತ ಹೇಳ್ರಿ ಅಣ್ಣ? ಹಲೋ ಸರ್, ಕರಿ ಸ್ವಲ್ಪ ಏನಂತ ಹೇಳ್ರಿ? ಯಾರೋ ಒಬ್ರು ಹೇಳ್ರಿ ಅಣ್ಣ, ದಯವಿಟ್ಟು ನೀವು ಹಾಡಂದ್ರೆ ಹಾಡ್ತೀವಿ, ಬೇಡ ಅಂದ್ರೆ ಬಿಟ್ಟು ಬಿಡ್ತೀವಿ.
ನನ್ನ ಮಗಳು ಒಂದು ಮುಂಜಾನೆ ಮನೆಗೆ ಬಿಟ್ಟಿದ್ದು, ಇನ್ನಾದ್ರೂ ಮನೆಗೆ ಬಂದಿಲ್ಲ. ಸಿದ್ದಮ್ಮ, ಏ ಸಿದ್ದಮ್ಮ, ನನ್ನ ಮಗಳ ಏನ್ರ ಬಂದಾಳ ನನ್ನ ಮನೆಗಲ್ಲಿ?
ಈಗ ಬಂದಿಲ್ಪ.
ಅಲ್ಲ, ಇಲ್ಲ ನೋಡಿಲ್ಲ ಅವ್ವ, ನೋಡಿಲ್ಲ, ನೋಡ್ದೆಲ್ಲ ನೋಡಿಲ್ಲ. ಕಣ್ಣು ಕಂಡವ್ರ ಕೂಡ ಕೈ ಹಿಡ್ಕೊಂಡು ರಸ್ತಾವರ ನಿಂತ್ಕೊಂಡು ತಿರುಗಾಡಿದ್ರ ನನ್ನ ಮಾನ ಮರ್ಯಾದೆ ಪೂರಾ ಹೋತಾವ, ನೀನು ಪೂರಾ ಹೋತ.
ಏ ಸದ್ದು.
ಅಲ್ರಿ, ಸಾಕಪ್ಪ ಯಪ್ಪ, ಮತ್ತ ನೋಡಿದ್ರಂದ್ರ ಏನ್ ಮಾಡ್ಲಿ? ಅಲ್ಲ, ನಮ್ಮಪ್ಪ ಐತಲ್ಲ, ಬರೇ ಕೈ ಹಿಡ್ಕೊಂಡಿದ್ದಕ್ಕ ಇಷ್ಟು ಒದಾಡಕತ್ತಾನ. ಇನ್ನ ಅವ ಎಲ್ಲಾರು ಓಡಿಸ್ಕೊಂಡ್ ಹೋಗಿದ್ನಂದ್ರ ಇನ್ನ ಹೆಂಗ ಮಾಡ್ತಿದ್ವಿ?
ಏ ಹುಷಾರ.
ಯಾವ ಮಗಳ, ಸಲ ಬಿಟ್ರು ಮಾಡೇ ಬಿಡ್ತೇವೆ ನನ್ನ ಮಗಳ, ಸಲ ಬಿಟ್ರು ಮಾಡೇ ಬಿಡ್ತೇವೆ.
ಹೇಳಪ್ಪ. ಮತ್ ಜಲ್ದಿ ಮದ್ವಿ ಮಾಡು ಪಪ್ಪ.
ಏ ನೀನ್ ನೋಡ, ಮದಿ ಮದಿ ಅಂತ ಯಾಕೆ ಒದ್ದಾಡ್ತೇವ ನೀನ್ ನೋಡ.
ಯಾಕ?
ನಾಳೆ ಕೊಲಂ ಜಾತ್ರೆ ಐತಿ, ಇನ್ನೊಂದು ಎಂಟತ್ತು ದಿನ.
ಅದ್ರ ಮಾಡೋಣ.
ಕೊಲಂ ಜಾತ್ರೆ, ಕೊಲಂ ಜಾತ್ರೆಗ.
ಏ, ಅಲ್ಲಿ ತನ ತಡ್ಕೊಳ್ಳೋ ಶಕ್ತಿ ಇಲ್ಲ ನನಗ, ನನ್ಗೀಗ ಮಾಡ್ಬೇಕು.
ಏ ನೀನ್ ಅವ್ನ ಜಾತ್ರೆ ಮುಗೀತು, ನಿನ್ನ ರೊಕ್ಕ ಖರ್ಚು ಮಾಡಿ ಲಗ್ನ ಎಲ್ಲಿ ಮಾಡುವ? ನಿನ್ನ ಅವ್ನ ಲಗ್ನ ಎಲ್ಲಿ ಮಾಡಿ?
ಯಪ್ಪ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳ ಯಪ್ಪ ನೀನು.
ಮತ್ತೆ ನಿಂತ ನಿನ್ನ ಅವನು ನಡೀತೇ ನಿನ್ನ ಮನೆಗೆ?
ಏ ನಿನ್ನೋಣ, ನಾನು ಮನೆಗೆ ಬರ್ಬೇಕಂತಂದ ಮಾಡಿದ್ನ್ಯಾ. ಅಷ್ಟ್ರಾಗ ಐತಲ್ಲ, ಇವ್ರು ಡಾಕ್ಟರ್ ಅದಾರಲ್ಲ, ನಮ್ಮ ಮನೆಗೆ ಬರ್ತಾರಂತ. ಮೈಯಾಗ ಹೆಂಗೈತಿ ಕೇಳಿ ಇವ್ರನ್ನ.
ವಾ, ವಾ, ವಾ. ಏ ನಿಮ್ಮ ಮನೆಗೆ ಬರೋ ಮಟ್ಟ ಆತ ನಿನ್ನ ಯಾವಾರ. ಮಗಳ, ಸ್ವಲ್ಪ ಬಾಯ್ ಕಡೆ. ಆ ಮಗನ ಏನು ತಿಂಡೈತಿ ಕೇಳ್ತೀನಿ, ಬಾಯ್ ಕಡೆ.
ಅಲ್ಲ ಅಲ್ಲ ಅಲ್ಲ.
ಯಾಕೆ ಲೇಕಮ್ಮ, ಮನೆಗೆ ಬರ್ತೀನಿ ಅಂತಿದ್ದಲ್ಲ, ಹೆಂಗೈತೆ ನಿನ್ನ ಮೈಗೆ?
ಒಂಥರ ಮುಳ್ಳು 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 ಅಂತೈತಿ. ನನಗೇನಾಗೈತ್ರಿ ನೋಡ್ರಲ್ಲ, ಹೆಂಗ್ ನಿಂತೀನಿ ಕಬ್ಬಿನ ನ್ಯಾಟ್ ನ್ಯಾಟ್ಟಾಗ.
ಅಲ್ಲ ಮಗನ, ಆ ಕಬ್ಬಿನಗಳ ಬೆಲ್ಲ ಮಾಡೋದು ಗೊತ್ತೈತಿ, ಸಕ್ಕರೆ ಮಾಡೋದು ಗೊತ್ತೈತಿ, ಮಿಕ್ಕಿದ ಹಾಲು ಕುಡಿದು ಗೊತ್ತೈತಿ. ಹುಷಾರ.
ಅದ ಬೆಲ್ಲನ ಮಾಡ್ಕೊಂಡ್ ಚಾ ಕುಡಿತಿ, ಅದ ಸಕ್ರಿನ ತಗೊಂಡ್ ಏನೇನ ಮಾಡ್ಕೊಂಡ್ ತಿಂತಿ. ಅದನ್ನೇನ್ ಹಿಂಡಿ ಅದೇನ್ ಮಾಡ್ಕೋತಿ?
ಮತ್ ನೀ ಏನ್ ಕಬ್ಬಿನ ಗಲ್ಲ ನಿಂತೀನಿ ಅಂತ ಹೇಳ್ತೀನಿ ಮಗನ?
ಇಲ್ರಿ ಸಾಬ್ರ, ನಿಮ್ ಮನೆಗ್ ಬರ್ತೀನಿ ಅಂದ್ರೆ ಯಾಕೆ ತಪ್ಪು ತಿಳ್ಕೊಂತೀರಿ? ಅದ್ರ ಬೇರೆ ನಾವು ಊರಾಗ ಹೊಸಬದೀನ್ರಿ, ಏನೋ ಬಾಡಿಗೆ ಮನಿ ಇರ್ಬೋದು ಅಂತ ಬರ್ತೀನಿ ಅಂದೇನ್ರಿ. ನಾ ಏನ ನಿಮ್ ಮನ್ಯಾಗ ಪುಗ್ಸಟ್ಟಿರಲ್ರಿ, ರೊಕ್ಕ ಕೊಡ್ತೀನಿ ರೊಕ್ಕ.
ಬ್ಯಾಡ ಅಪ್ಪ ತಮ್ಮ, ಬ್ಯಾಡ.
ನೀ ರೊಕ್ಕ ಕೊಡುದು ಬೇಡ, ನಾ ನಿನ್ನ ಮನೆ ಬಾಡಿಗೆ ಕೊಡುದು ಬೇಡ.
ಅಂದ್ರ
ಅದ್ರಾಗ ನನ್ನ ಮಗಳು ಎಡವಟ್ಟೈತಿ, ನನ್ನ ಮಗಳು ಒಬ್ಬಾಕಿ ಇರ್ತಾಳೆ. ಏನಾರ ಎತ್ತಕ್ಕಮ್ಮ ಯಾರ್ಗಂದಿ ಮಗನ ಯಾರ್ಗತಿ?
ಅಂದ್ರ ನಿಮ್ ಮಗಳ ಮ್ಯಾಗ ನಿಮ್ಗ ನಂಬಿಕೆ ಇಲ್ಲ ಅಂದಂಗಾತ. ಹೋಗ್ಲಿ ಬಿಡ್ರಿ, ನಿಮ್ ಮನ್ಯಾಗಿರೋ ಋಣ ಇಲ್ಲ ಅಂದಂಗಾತ. ಅದೇನ ರೊಕ್ಕ ಕೊಟ್ರ ಏನೇನ ಏನೇನ ಸಿಗ್ತೈತಂತ. ಈ ಊರಾಗ ಒಂದ್ ಬಾಡಿಗೆ ಮನಿ ಸಿಗಂಗಿಲ್ಲ ಏನ್ ನನಗ?
ಏ ಡಾಕ್ಟರ, ನಿಂದ್ರಿ ಒಂದ್ ಸ್ವಲ್ಪ.
ಏ ನೀ ನಾವು ಹೋಗೋಣ ಯಾಕೆ ಬರ್ತೀವ? ನೀ ನಾವು ಮತ್ತೆ ಕರಿತ ನಾವು ಹೋಗಿ ಬಿಡವ.
ಏ ಅಪ್ಪ, ನಿನ್ ತಲೆಯಾಗ ಬುದ್ಧಿ ಐತಲ್, ಬಾಯ್ಲೆ ಇಟ್ಟತನ ಬಾಯ್ಲೆ. ಯಪ್ಪ, ಅವರು ಡಾಕ್ಟರ್ ಅದಾರ. ನಮಗ್ ಏನಾರ ಮನ್ಯಾಗ ಇರಿಸ್ಕೊಂಡ್ವಿ ಅಂದ್ರ, ಏನಾರ ಆರಾಮ್ ಇರ್ಲಿಕ್ಕಂದ್ರ ಪುಗ್ಸಟ್ಟೆ ಮೆಡಿಸಿನ್ ಸಿಗ್ತದ ನನಗೂ ಗೊತ್ತಾಗತ್ತಿಲ್ಲ ನನಗ.
ಹೊಲಸದೀನಿ.
ಆ ನಿಮ್ಮಷ್ಟಿಲ್ಲ.
ಅಲ್ಲ, ಶೆಟ್ಟಿ ಪುಂಗ್ಶೆಟ್ಟಿ ಅಂತಲ್ಲ, ಸುಳ್ಳು ಅಲ್ಲ ನೋಡ್ರಿ ಅಪ್ಪ, ಅದು ಕರೇನ ಅದು. ಯಾವ ಮಗಳ?
ಏ ಯಪ್ಪ.
ಅಲ್ಲೇ ಕಳಕಪ್ಪನ ಅಂಗಡಿಯಿಂದ ಒಂದ್ ದೊಡ್ಡದೊಂದು ಗೋಡನ್ ಐತಿ. ಅರ್ಧ ರೇಷನ್ ಅಂತ ಕೊಟ್ಟಿನಿ, ಅರ್ಧ ನಮ್ಮ ಮಂಟ್ರು ಮುತ್ತಪ್ಪಗ ಸಂಗೊಂದಿ ಮಾಲಿಂಗಪ್ಪಗ ಒಂದ್ ನಾಲ್ಕು ಮಂದಿ ಕೊಟ್ಟಿನಿ ಇರಾಕ. ಈ ಹುಡುಗು ಕೊಟ್ಟು ಬಿಡ, ಹೋಗಿ ಅಲ್ಲೇ ಇರ್ಲಿ, ಈ ಮಗನ ಅಲ್ಲೇ ಇರ್ಲಿ.
ಅಲ್ರಿ ಸಟ್ರ, ನಿಮ್ಮಿಬ್ಬರಿಗೆ ಯಾರ ಮಾಡ್ಯಾರೇನ್ರಿ?
ಏನ್ ಮಗನ ಅದು?
ಚೂಜಿರಿ.
ಹಂಗ ಬಾ ಮಗನ, ಇಲ್ಲ ಅಂದ್ರ
ಇಲ್ರಿ, ಸ್ವಲ್ಪ ನಿಮಗ್ BP ಆಗೈತಿ ಅಲ್ರಿ, ನಿಮಗ BP ಆಗೈತಲ್ರಿ.
ಹಾ, ಬೆಚ್ಚಗಾಗಿವಿ.
ಅಂದ್ರ ನಮ್ ಕಡೆ ಒಮ್ಮೆ ಮಾಡಿಸ್ಕೊಂಡ್ರ ಅದು ಎಲ್ಲ ತಣ್ಣಗಾಕೈತ್ ನೋಡ್ರಲ್ಲ.
ಏನದ?
ಚೂಜಿರಿ.
ಏ ನೀನ್ ನಾವು ಇದ್ದ ಡಾಕ್ಟ್ರಿಗೆ ಕೆಲಸ ಇಲ್ಲ, ನಿನಗೇನು ಕೆಲಸ ಕೊಡಲ್ಲ ಮಗಳ ನಾವು.
ಬ್ಯಾಡಂತೀರ?
ಬೇಡ ಬೇಡಪ್ಪ,
ಕಡೆಗ್ ನೀವಾರ ಮಾಡಿಸ್ಕೊಡ್ರಿ.
ಬೇಡ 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 ನಂದು.
ಯಾರು ಬ್ಯಾಡ್ರಿ? ಐತಿ ಐತಿ, ನಿನ್ನ ಮಗಳ ಕಡೆ ಸಮಸ್ಯೆ ಐತಿ.
ಲೇ ಮಗನ, ತಡಿ ಲೇ ಮಗನ ತಡಿ, ನೀ ಡಾಕ್ಟ್ರಿಗೆ ಹೋದಿ ಅನ್ನಂಗ.
ಏಸು ಮಂದಿ ಕೈಯಾಗ ಮಾಡಿಸ್ಕೊಂಡಾಳ ಆಕಿ.
ನಿನ್ನ ಕಡೆನ ಐತಿ, ನಿನ್ನ ಕಡೆನ ಐತಿ.
ಲೇ ಮಗನ ನಿಂದ್ರಲೇ, ನೀ ಡಾಕ್ಟ್ರಿಗೆ ಹೋದಿ ಅನ್ನಂಗ ಒಂದು ಪರೀಕ್ಷೆ ಮಾಡ್ತೀನಿ ಅಂದ್ರೆ ಪಾಸ್ ಆಗ್ಲಿ ಮಗನ, ಪಾಸ್ ಆಗ್ಲಿ ಅಂದಾಗ ಡಾಕ್ಟ್ರಿಗೆ ಅಂತ ನಿನಗ.
ಅಲ್ರಿ, ನನ್ ಡಾಕ್ಟರ್ಕಿ ಬಗ್ಗೆ ಮ್ಯಾಗ ಹೋದ್ರ ನಮ್ಮ ಮಸೂತ್ರ ಏನವತ್ತಿ ಮಾಡ್ಬಾ ಮಾಡ್ಬಾ ಅಂತ ಒದರ್ತಾಳ. ಹಂಗ ಸ್ವಲ್ಪ ಮುಂದೆ ಹೋದ್ರ ನಮ್ ಗಬ್ಳಿ ಹಸಿವತ್ತಿ ಅಕ್ಕಿಗೆ ಮಾಡಿ ಅಂತ ನನ್ಗೆ ಯಾಕೆ ಮಾಡವಲ್ಲಿ ಅಂತ ಅಕ್ಕಿ ಕೇಳ್ತಾಳ. ಆ ಕಡೆ ಹೋದ್ರ ನಮ್ಮ ಡೂಗು ಬಾಯವತ್ತಿ ಅವ್ರಿಬ್ರಿಗೆ ಚಲೋ ಮಾಡ್ತಿ ಅಂತ ನನಗೆ ಯಾಕೆ ಮಾಡವಲ್ಲಿ ಅಂತ ಅಕ್ಕಿ ಅಂತಾಳ. ಹಂಗ ಈ ಕಡೆ ತಳಗ್ ಹೋದ್ರ ನಮ್ ಕರೆಗೋಡ್ರಿ ಎಲ್ಲ ಅಮ್ಮ ಅವ್ರಿಗೆ ಚಲೋ ಮಾಡಿ ಅಂತ ನನಗೆ ಯಾಕ ಸ್ವಲ್ಪ ಬಿರುಸು ಮಾಡಿದಲ್ಲ ಅಂತಾಳ. ಅಲ್ರಿ, ಇಂತಿಂತಾರ ನನ್ನ ಕೈಯಾಗ ಎಂತಿಂತ ಮಾಡ್ಸ್ಕೊಂಡು ಹೋಗ್ಯಾರ.
ಏನ್ ಅದು?
ಚೂಜಿರಿ.
ಅಲ್ಲ ಮಗನ, ಅವ್ರಿಗೆ ಮಾಡುದು ಇವ್ರಿಗೆ ಮಾಡುದು ಬ್ಯಾಡಲೇ ಮಗನ, ಇದನ್ನ ಹೊಡಿಲಾರ್ದ ಸೂಜಿ ಮಾಡ ಅಂದ್ರೆ ನಿನಗ ತರ್ತೀನಿ ನನಗೆ ಗೊತ್ತಾಗತ್ತೆ ಮಣ, ಇದನ್ನ ಹೊಡಿಲಾರ್ದ ಸೂಜಿ ಮಾಡ್ಲಿ.
ಅಲ್ರಿ, ಇದಕ್ ಮಾಡ್ತೀನ್ರಿ, ಇಲ್ಲ ಅಂತಲ್ಲ. ಇದಕ್ ಮಾಡಿದ್ನಿ ಅಂದ್ರೆ ನಿಮ್ ಮಗಳ ಬಸರತ್ತ ನೋಡ್ರಿ.
ಅಲ್ಲೇ ಮಗನ, ಇವ್ರು ಹೊಡಿಲಾರ್ದ ಮಾಡಲಿ.
ಅಲ್ಲ, ಅದಕ್. ಮಾಡಿ ನಾನೇ ಹಾಕೇನೆ.
ಹಂಗಲ್ರಿ, ನಿಮ್ಮ ಅಪ್ಪ ಅದ್ರ ತುರುಕಿ ತುರುಕಿ ಹೊಡಿಬಾರ್ದು ಅಂತಾನ.
ಏನು?
ಉಬ್ಬು ಮತ್ತ ಅದ್ರಾಗ ಚುಚ್ಚಲಾರ ಹೊಡಿಲಾರ ಬಿಡ್ತೈತೆ ಅನ್ನೋದು.
ಮತ್ತ ನೋಡು, ಹೊಡಿತೈತ್ ಮತ್ತದ.
ಚುಚ್ಚಿದ ಮ್ಯಾಲ ಅದು ಹೊಡಿದ.
ಹಾ, ಮತ್ತ.
ಲೇ ಮಗನ, ನಮ್ಮ ಅಭಿಷೇಕ ಹೊಡಿಲಾರ್ದ ಕುಸ್ತಾನ ಲೇ ಮಗನ, ಅದಕ್ಕೆ ಹೊಡಿಲಾರ್ದ ಕುಸ್ತಾನವ.
ಅವಂದು ಚೂಜಿ ಸಾಂದ್ ಐತಿ. ನಂದು ಚೂಜಿ ನಂದು ಚೂಜಿ ದಪ್ಪ ಬಾಳ ಐತಿ.
ಇವಂದು ಬಾಳ ದಪ್ಪ ಐತಿ.
ನಂದು ತುರುಕಿದ್ನಿ ಅಂದ್ರ ಹೊಡಿದ ಗ್ಯಾರಂಟಿನ.
ಯಪ್ಪ, ಅವಂದ ಗಾವ್ ಆಗಿಲ್ಲ, ಅದಕ್ಕ ಒಂದ ಒಂದ ಗಾವ್ ಆಗತ್ತ ಒಂದ.
ನಿಮ್ಮ ಅಪ್ಪಗ ಇಲ್ಲ, ನಿಮ್ಗೆ ಬ್ಯಾಡ್ರ?
ಏ ಬ್ಯಾಡ್, ನಿಂದ ಗಾವ್ ಆಗಂಗಿಲ್ಲ, ನಿಂದ ಬಾಳ ದಪ್ಪ ಐತಿ.
ನೀವು ಮಾಡ್ಸು. ಯಾಸ್ಗೇರ್ ಅವ್ರು, ಯಾಸ್ಗೇರ್.
ನೀನು ಹೋದರ್ಲೇ, ನೀ ಹೋದರ.
ಅದ ಜಾತಿಗೆ ಸೇರ್ಯಾರ್ಲಿ ಅವರು.
ನೀನು ಹಿಂದಿನ ಜಾತಿ ಸೇರಿಲ್ಲ ಮಗನ.
ಯಾರು?
ನೀನು.
ನಾವು ಯಾವ್ದು ಮಾಡಕ್ಕೂ ಯಶಿಲ್ಲ ನಾವು.
ನಾವು ಹಂಗ.
ಬಾಂಡೆ ಸಾಮಾನ್ ಮಾಡ್ತಾನವ.
ನಾವು ನಮ್ಮ ಅಲ್ಲ, ನಾವು ನಮ್ಮ ಪುಂಡ್ಲಿಕ ಊರು ಊರು ಬಿಸಿಲಾಗ ಎಮ್ಮಿ ಬಳಸ್ತಾವ, ನೀರ್ ತಪ್ಪು ತಪ್ಪು ಬಡಿತಾನ, ನಾ ಎಮ್ಮಿ ಬಳಸ್ತೀನಿ. ನಾವ್ ಯಾವ್ದು ಬಿಟ್ಟಿಲ್ರಿ.
ಎಮ್ಮೆ ಯಾರು ಹಿಡ್ತಿದ್ರಿ ಲೇ ಮಗನ? ಎಮ್ಮೆ ಯಾರು ಹಿಡ್ತಿದ್ರ?
ಯಾರ ಎಮ್ಮೆ?
ಹ?
ನಿಮ್ಮದ ಇದ್ರ ನೋಡ್ಬೇಕಂತ ಮಾಡೀನ್ರಿ ಈಗ.
ಎಮ್ಮೆ ಮುಂದೆ ಯಾರು ಹಿಡಿತಿದ್ರ?
ಮುಂದ್ ಹಿಡಿದು ಯಾರು ಹಿಡ್ದಿದ್ರ?
ಹಾ.
ಅದಕ್ಕೊಬ್ರು ಖಾಲಿ ಬೇಕಾಗ್ಯಾರ, ನೀವ ಬರೀಲ್ಲ.
ಏ, ನಾನು ಗೌಡ ಕೈಯಾಗ ಕೆಲಸ ಐತ್ರಿಯಪ್ಪ, ನಾ ಬರಂಗಿಲ್ಲ, ಖಾಲಿ ಇಲ್ಲ.
ಸ್ವಲ್ಪ ಸ್ವಲ್ಪ ತುರ್ಸಾಕತ್ರಿ.
ಏ, ಕೆಲಸ ಇಲ್ಲಪ್ಪ ನಾನು.
ಬ್ಯಾಡಂದ್ರ?
ಅಂದ್ರೆ ಲೇ ತಮ್ಮ, ಒಂದ್ ಎಮ್ಮೆ ಏಟ್ ತಗೊಂತೀರಿ ನೀವು?
ಹಾ.
ಒಂದ್ ಎಮ್ಮೆ ಏಟ್ ತಗೊಂತೀರಿ ಬೋಸಾಕ?
ದೋನ್ಶ ತಗೋತೀವಿ, ದೋನ್ಶ.
ಹಂಗಂದ್ರ ನಮ್ಮ ಎರ್ನಾಳ ಮುತ್ತಪ್ಪನ ಒಂದ್ ನಾಲ್ಕು ಅದಾವು.
ಯಾವಾರ ಖಾಲಿ ಇದ್ದು ಅಂದ್ರ ಇವಾಗ ಅರ್ಧ ಕೊರಕ್.
ಎರ್ನಾಳ ಮುತ್ತಪ್ಪನ ಒಂದ್ ನಾಲ್ಕು ಅದಾವು, ಸಿದ್ದಾಪುರ ಮಾತೇಶಿ ಒಂದ್ ನಾಲ್ಕು ಅದಾವು. ಹೋಗಿರ ಹೋಗ್ಲೇ ತಮ್ಮ ಬೋಸಾಕ.
ಅಲ್ರಿ,
ಗ್ಯಾಸ ಒಲಿ ರಿಪೇರಿ ಮಾಡ್ತೀವಿ, ಬರ್ರಿ.
ಬಾಂಡೆ ಸಾಮಾನು ಮಾಡೋರು ಬಂದಾರಿ.
ನಾವು ಮೊದಲು ಅದನ್ನ ನಾವು ಅದನ್ನ ಮಾಡ್ತಿದ್ದೀವಿ, ಗ್ಯಾಸ್ ಒಲಿ
ಎಲ್ಲಾರು ಬಂದಾರ ಬರ್ರಿ.
ನೀನ್ ನೋಡಿದ್ರೆ ಗೊತ್ತಾಗತೈತಲ್ಲ.
ರಿಪೇರಿನ. ಸೋರುದ್ರಿ, ಮತ್ತ ಒಳಗೇನ್ರ ಸಿಕ್ಕೊಂಡಿದ್ರ ಒಲಿ ಚಿಕ್ಕದ್ರಿ.
ಏನ?
ಅಲ್ಲಿ ಲೇ ತಮ್ಮ, ಡಾಕ್ಟ್ರು ಅಂತಿ, ಗ್ಯಾಸ್ ರಿಪೇರಿ ಮಾಡ್ತೀನಂತಿ, ಎಮ್ಮಿನೂ ಬೋಳ್ತೀನಂತಿ, ದಂಧೆ
ಎಲ್ಲ ಮಾಡ್ತಾನವ.
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ
ಯಾವ್ದು ಉಳ್ದೈತಿ ತಮ್ಮ ನಿಮ್ಗೆ? ದಂಧೆ ಯಾವ್ದು ಉಳ್ದೈತಿ?
ಯಾವ್ದು ಉಳ್ದಿಲ್ರಿ, ಎಲ್ಲಾ ಮುಗಿಸೇ ಬಂದ್ ಇಲ್ಲಿ ಬಂದೀವ್ರಿ.
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ.
ಆದರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸುವುದರಲ್ಲಿ ಈತ ಪಂಟರ್, ರಸಿಕರ ರಾಜ.
ಮಗ ಮಗ ಉಳ್ಳೇದ್ ಮಾಡ್ತಾನ.
ಅಲ್ರಿ, ಇವನ ಒಳಗ ಇವಾಗ ಸರ್ವಿಸ್ ಭಾಳ ಐತ್ರಿ ಅದು.
ನಿನಗ್ ಸರ್ವಿಸ್ ಆಗಿಲ್ಲ ನಂಗರ.
ನಾ ಏನ ಸಣ್ಣ ಹೋದೇನ್ರಿ.
ಓಯ್ ಬಾ, ಎಣ್ಣೆ ಕೊಡ್ರಿಪ್ಪ ಇವಾಗ ಜೀಪ್ತನ.
ಹೊಡಿಯಲ್ಲ ಮತ್ತೆ ತಡ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಐತಿ ಐತಿ, ಇನ್ನ ಬೆಳಕಾರತನ ಬಾಕಿ ಐತಿ.
ಬಾಳ ಐತಿ
ಏನ್ ಅದು?
ನಾ ನಮ್ಮ ಆರ್ಚಿ ಹುಡುಗರ್ದು ಹವಾ ಎಂದೆ.
ಸಮಸ್ಯೆ.
ಹೆಂಗಂದೆ? ಹೊಡ್ದ ಹೊಡ್ತಾರ, ಹೊಡ್ದ ಹೊಡ್ತಾರ. ಅವ್ರೇನ್ ಕಪ್ ಗೆಲ್ಲಂಗಿಲ್ಲ. ನಾವು ಜೈ RCB ಅನ್ನೋದು ಬಿಡಂಗಿಲ್ಲ ಬಿಡ ನಾವು.
ಹಾ, ಜೈ RCB.
ಯಾರಾಗಿರಪ್ಪ?
ಯಾರದಿರಪ್ಪ RCB fans? ದೋಸ್ತ, ನಾವು RCB fans ಅದಿ. ಒಂದ್ ಡೈಲಾಗ್ ಹೊಡಿತೀನಿ ಕೇಳಿಲ್ಲ.
ಮತ್ ನಾವೇನ್ ಬ್ಯಾರೆ ಅದೀವಿ? ನಾವು RCB fan ಅದೀವಿ.
ಹಂಗ ನಾನು ಡೈಲಾಗ್ ಹೊಡಿತೀನಿ ಕೇಳಿಲ್ಲ.
ಹೊಡಿ ಹೊಡಿ.
ಮಣ್ಣೆತ್ತಕಬೇಕು JCB, ಮಣ್ಣೆತ್ತಕಬೇಕು JCB, ಈ ಸಲ ಕಪ್ ಎತ್ತದ ನಮ್ಮ RCB.
ಮತ್ತೆ ತಡ ಮಾಸ್ತರ್ ಒಂದ್ ಹೋಗಿರ್ಲ.
ಲೇ ತಮ್ಮ, ನನ್ನ ಮಗಳು ಹೇಳಂತ ನಿನ್ನ ಮನೆ ಕೊಟ್ಟೀನಿ. ಮರ್ಯಾದಲಿ ಇದ್ರೆ ನಿನಗೂ ಚಲೋ, ನನಗೂ ಚಲೋ.
ಹಾ ರೀ.
ಏನಾರ ಸ್ವಲ್ಪ ಹೆಚ್ಚಕಮ್ಮ ಆದ್ರೆ,
ಹೆಂಗಾದ್ರಿ?
ಏನಾರ ಅದ್ರಾಗ ಸ್ವಲ್ಪ ಹೆಚ್ಚಕಮ್ಮ ಆದ್ರೆ ಕಾಲ್ಮಾರ್ ಹೊರ ಊರ ಹಚ್ಚಗೆ ಹಾಕ್ಬಿಡ್ತೀನಿ.
ಹಾ ಹಾ ಹಾ.
ನಿಮ್ಮನೆ ಊರ ಹಚ್ಚಗೆ ಹಾಕ್ಬಿಡ್ತೀನಿ. ಇದ್ದ ರೊಕ್ಕ ಎಲ್ಲ ಸಿಗತೈತಿ.
ನೀವು ಹೋದ್ಮ್ಯಾಲ ಹಿಂಗ ಹಿಂಗ ಮಾಡಿದ್ರಿ.
ಕಾಲ್ಮಾರ್ ಹೊರ ಬಿಡ್ತೀನಿ ಅವಾಗಲೂ.
ನೀವೇನ್ ಹೋಗಿರ್ತೀರಲ್ಲ, ನಾವು ಮಾಡೋರಿ, ನಾವು ಮಾಡೋರಿ, ನಾವು ಮಾಡೋರಿ, ನಾವು ಮಾಡೋರಿ.
ಹಾ, ಬರ್ತೀನಿ. ನಾವ್ ಹೊಡೆಯವ್ರ ರೀ, ನಾವ್ ಹೊಡೆಯವ್ರ ರೀ, ಹೊಡೆದ ಬಿಡ್ತೇವ್ರಿ ನೀವು.
ನೀ ಮಾಡೋದು ಬೇಡಪ್ಪ.
ಅದ ಜಾತಿ ಬೇರೆ ರೀ.
ಯಾವ ಮಗಳ, ಯಾವ ಮಗಳ, ನನಗ ಹುಡುಗಿ ಶಾಂತಮ್ಮ ಫೋನ್ ಹಚ್ಚಕತ್ತಾಳ.
ಹೇಳಪ್ಪ. ಬಾ ಅಂದಳ.
ಯಾವ ಹೊತ್ತಾತ?
ಬಾಳ ಅರ್ಜೆಂಟ್ ಐತಿ ನಿಂದು.
ಹ್ಞೂ, ಭಾಳ ಹೊತ್ತಾತ. ಬೇಕು ನೋಡಲ್ಗ, ಒಂದ್ 10 ಬರೀ ಅಂತ ಫೋನ್ ಹಚ್ಚಕತ್ತಿ.
8 ಮಿಸ್ ಕಾಲ್ ಬಂದಾವು.
ಹಂಗ ತಳಗ್ ಬಂದಂದ್ರ ಗೊಟ್ಕೊಂಡು ಎಲ್ಲೋ ಫೋನ್ ಹಚ್ತಾಳ.
ಎಲ್ಲ ಸುಳ್ಳ,
ಏ
ಕರೆ ನಾವು ಮರೆಯ.
ಹ್ಞೂ, ಹೋಗ್ಬಾ.
ಇಲ್ಲಿ ಬಂದು ಸತ್ಯ ಮನಿಗ್ ಹೊಂಟ್ಲಂದ್ರ ಅಮ್ಮ ತಿನ್ಸಾರ ಅಮ್ಮ ಆಕಿನೂ ಫೋನ್ ಹಚ್ತಾಳ ಸಿದ್ದಮ್ಮ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಏ ಕರೇನ ಸುಮ್ಮನೆ ಮಾಸ್ತರ, ನಿನಗೇನ್ ಗೊತ್ತೈತಿ?
ಹೌದ್ ನೋಡ್ರಿ, ಎಲ್ಲಾ ಓಣ್ಯಾನ ಮುದುಕಿಯರು ಬರೀ ಯುಗ ಕೇಳ್ತಾರ. ಎಲ್ಲಿ ಎಲ್ಲಿ ಹೋಗ್ಯಾರ್ರಿ ಶೆಟ್ರು, ಎಲ್ಲಿ ಹೋಗ್ಯಾರ್ರಿ ಶೆಟ್ರು ನಮ್ಮನ್ನ ಕೇಳ್ತಾರ.
ಏನ
ಯಾಕಂದ್ರ ನಮ್ಮನ್ನ ಮಾಡ್ಸ್ಕೊಂಡವ್ರು ಯಾರು ಕೇಳಂಗಿಲ್ರಿ. ಯಾಕಂದ್ರ
ನಿಂದು ಚಾ ಹೋಗಂಗಿಲ್ಲ ಅದಕ್ಕ.
ಲೇ ತಮ್ಮ, ಅವ ಮೇಂಟೈನ್ ಮಾಡಿ ನೀ ಹಂಗ ಮ್ಯಾಗ ಬಂದ್ರ ಅವ್ರು ಬೀಳ್ತಾರ, ಇಲ್ಲಿ ಬಂದ್ರೆ ಇವ್ರು ಕೇಳ್ತಾರ, ಹಾಕೊಂಡ್ರ ಅವ್ರು ಕೇಳ್ತಾರ. ಹಂಗ ನಮ್ ಮನಿ ಕಡೆ ಹೋದ್ ನನ್ನ ಕೊಟ್ಟಳ ಸಾಕಮ್ಮ ಬೇವು ಬಂಗಾರ ಮಾಡ್ತಾಳೆ ಐತಿ. ಹಂಗ ಯಾರದಾರ ನಿನಗ್ ಮತ್ತೆ?
ನಿನ್ನ ಯಾರು ಹಿಡಿದು ಗುಮ್ಮಿಲ್ಲನ್ರಿ?
ಬಿಸುಗಲ್ಲ ಐತೇನ್ರಿ?
ಏನ್ ಅದು?
ಐತಿ ಒಳಗ.
ಅಲ್ರಿ, ಮತ್ತೆಲ್ಲಾರು ಕೇಳ್ತಾರ ಅಂತಿರಲ್ಲ, ಮತ್ತ ಅವ್ರು ಹೋಗ್ಯಾರ.
ಹಾ, ಆಯ್ತು ಮಗಳ, ನಾವು ಸ್ವಲ್ಪ ಗೌಡ್ರು ಬಾ ಅನ್ನಕತ್ರ, ನಾ ಮಾರ್ಕೆಟ್ಗೆ ಹೋಗಿ
ಎಲ್ಲಿ ಮಾಡಿ ಮನಿ?
ಅದ್ರಾಗ ಆಯ್ತಾಳಪ್ಪ, ಹೋಗ್ಬಾ ನೀನು.
ಬರ್ತೀನವ.
ಏ ಗಿಡ್ಡಿ,
ಗಿಟ್ಟಿ ಅನ್ಬೇಡ ಮಾಸ್ತರ ಅಟ್ಟೆ.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತೇನ್?
16 ಹುಡುಗಿ ಬಂದಾರ ಹನಗ ಈಕಿ ಕೊಡತೀನಿ ಅಂತಾಳ ಪ್ರೀತಿಯ ಪದಕ.
ಹುಡುಗಿ ಮೊದಲ ಜವಾನಿ ಮನಕ ಬಂಗಾರ ಬಾವಲ್ಯರ ಕನಕ. 1, 2, 3, 4.